ನಾವೀಗ ಕೆ ಆರ್ ಎಸ್ ಡ್ಯಾಮ್ ಬಂದು ತೋರಿಸ್ತಾ ಇದ್ದೀವಿ ನೋಡಿ. ಕಲ್ಲು ಬಂಡೆ ಎಲ್ಲ ಹೆಂಗಿದಾವೆ, ನೀರೆಲ್ಲ ಸುಂಡೋಗಿದಾವೆ ನೋಡಿ ಫ್ರೆಂಡ್ಸ್. ಎಷ್ಟು ವಿಶಾಲವಾಗಿದೆ ಜಾಗ. ಡ್ಯಾಮ್ ಒಳಕ್ಕೆ ಬಿಡ್ತಾ ಇಲ್ಲ, ಆದ್ರೂ ಕೂಡ ನಾವು ಬಂದಿದ್ದೀವಿ ನೋಡಿ. ನಿಮಗೆ ಜನಸಾಗರ ತೋರ್ಸೋಣ ಅಂದ್ಬಿಟ್ಟು ನಾವು ಕೆ ಆರ್ ಎಸ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಇಲ್ಲಿನ ವಾತಾವರಣ ನೋಡಿ ಫ್ರೆಂಡ್ಸ್. ಗುಹೆ ತರ ಹೇಗಿದೆ, ಕಟ್ಟೆ ಕಟ್ಬಿಟ್ಟಿದ್ದಾರೆ. ಈ ಟೈಮಲ್ಲಿ ಏನಾದ್ರು ನೀರು ಬಿಟ್ರೆ ನಾವು ತೇಲ್ಕ ಹೋಯ್ತಾ ಇರೋದು. ಈ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ ಅಂತಿದ್ರಲ್ಲಿ ನಾವು ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವರು ಮೂರ್ತಣ್ಣ ಅಂತ ಫ್ರೆಂಡ್ಸ್. ಇವರು ನನ್ನ ಕೆ ಆರ್ ಎಸ್ ನೋಡ್ಬೇಕು, ಬಹಳ ದಿನ ಆಯ್ತು ಬಂದಿ ಅಂತಂದ್ರು ಫ್ರೆಂಡ್ಸ್. ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ ನೋಡಿ. ಅವ್ರ ಮುಸುಡಿ ನೋಡಿ ಫ್ರೆಂಡ್ಸ್. ಇವನು ಚಾಲೆಂಜಿಂಗ್ ಸ್ಟಾರ್, ಅಯ್ಯೋ ನನಗೆ ಮಾತೆ ಬರ್ತಾ ಇಲ್ವೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಅಲ್ಲಿ ಹೋಯ್ತಾರ ಅವರು. ದರ್ಶನ್ ತಮ್ಮ ಆಗಿದ್ದಾರೆ ಅವರು. ನೋಡಿ ಫ್ರೆಂಡ್ಸ್, ಗುಹೆ ಹೆಂಗಿದೆ ಕೆ ಆರ್ ಎಸ್. ಇಲ್ಲೇನಾರ ಅಕಸ್ಮಾತ್ ನೀರು ಬಿಡ್ತು ಅಂದ್ರೆ ನಾವು ಶಿವನ ಪಾದಕ್ಕೆ ಹೋಗ್ತೀವಿ ನೋಡಿ ಫ್ರೆಂಡ್ಸ್. ಇಷ್ಟ ಆದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇವೇ ಎತ್ಬೇಕು. ಎಷ್ಟು ಒಂದ್ ಬತ್ತಾನೆ ಇರೋದು.
ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಫ್ರೆಂಡ್ಸ್.
ಬತ್ಲೆ ಲೆಕ್ಕ ಹಾಕು, ಅಲ್ಲಿಂದ ಅಲ್ಲಿ ಗಂಟ ಎಷ್ಟು ಬತ್ಲೆ ಐತೆ ಅಂತ. ಓ ಜೀವನ ನೋಡ್ಲಾ, ಒಂಚೂರು ಸಿಮೆಂಟ್ ಏನೋ ಕ್ರ್ಯಾಕ್ ಬಿಟ್ಟವಲ್ಲ. ಇವು ಪ್ಯಾಚ್ ಮಾಡಿರೋದು ಕಣಪ್ಪ, ಇವು ಮುಂದ್ಗಡೆ ಪ್ಯಾಚ್ ಮಾಡೋರಲ್ಲ. ಇವು ಹಿಂದಕ್ಕೆಲ್ಲ ಒಂದೊಂದು ಕಟ್ಟಡ ಇಲ್ಲವಾ, ಮೈಸೂರು ಮಹಾರಾಜರ ಕಾಲದಲ್ಲಿ ಮಾಡಿರೋಂಥ ಕಟ್ಟಡವು. ವಿಶ್ವೇಶ್ವರಯ್ಯನ ತಲೆ ಹಿಂಗಿರ್ಬೇಕು.
ನೋಡಿ ಫ್ರೆಂಡ್ಸ್, ಕೆ ಆರ್ ಎಸ್ ಡ್ಯಾಮ್ ಮೇಲ್ಗಡೆ ಫ್ಲವರ್ ಕಟ್ತಿದ್ದಾರೆ. ಅವ್ರಿಗೊಂದು ಸನ್ಮಾನದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರಿ ತೋರಿಸಿ ನೋಡಿ. ಇವರು ಪಡರ್ ಮುಸ್ವಾಮಿ ಅಂತ ಒಳಗೆ ಬರ್ತಿದ್ದಾರೆ ನೋಡಿ. ಇವರು ಮೂರ್ತಣ್ಣ ಅಂದ್ಬಿಟ್ಟು. Live live live.